ಎಲ್ಲರಿಗೂ ನಾವು ಇವತ್ತು golden star ganesh ರವರು ಯಾವ ಯಾವ ಮೂವಿಗಳಲ್ಲಿ ನಟಿಸಿದ್ದಾರೆ ಎಂಬುದನ್ನು ನೋಡೋಣ. Golden star ganesh ರವರ ಮೊದಲ ಮೂವಿ ಚಲ್ಲಾಟ. ಇದು ಎರಡು ಸಾವಿರದ ಆರರಲ್ಲಿ ಬಂದಿದ್ದು, ಇದು ಒಂದು ಕಾಮಿಡಿ ರೊಮ್ಯಾನ್ಸ್ ಮೂವಿಯಾಗಿದೆ. ಇದರ ಬಜೆಟ್ ಮೂರು ಲಕ್ಷವಾಗಿದ್ದು, ಕಲೆಕ್ಷನನ್ನು ಪಬ್ಲಿಕಲ್ಲಿ ಹೇಳಿಲ್ಲ. ಇದರ I M D B rating ಆರು ಪಾಯಿಂಟ್ ಒಂಬತ್ತಾಗಿದ್ದು, ಇದು ನೂರು ದಿನಗಳ ಕಾಲ ಚಿತ್ರಮಂದಿರದಲ್ಲಿ ಓಡಿದ ಇವರ ಮೊದಲ ಚಿತ್ರವಾಗಿದೆ. ಈ ಮೂವಿ ಸೂಪರ್ ಹಿಟ್ ಆಗಿದ್ದು, ಜಿಯೋ ಸ್ಟಾರ್ ಮತ್ತು ಯೂಟ್ಯೂಬ್ನಲ್ಲಿ ಅವೈಲೇಬಲ್ ಆಗಿದೆ. ಎರಡನೇ ಮೂವಿ ಎರಡು ಸಾವಿರದ ಆರರಲ್ಲಿ ಬಂದಿದ್ದು ಮುಂಗಾರು ಮಳೆ. ಇದು ಒಂದು ರೊಮ್ಯಾನ್ಸ್ ಮ್ಯೂಸಿಕಲ್ ಮೂವಿಯಾಗಿದೆ. ಇದರ ಬಜೆಟ್ ಎಪ್ಪತ್ತು ಲಕ್ಷವಾಗಿದ್ದು, ಇದರ ಕಲೆಕ್ಷನ್ ಎಪ್ಪತ್ತೈದು ಕೋಟಿಯಾಗಿದೆ. ಇದರ ಹತ್ತ ಹತ್ತರ ಪಟ್ಟು ಬಜೆಟ್ನಾಗಿದೆ ಹಾಗೂ I M D B rating ಉತ್ತಮವಾಗಿ ಎಂಟು ಪಾಯಿಂಟ್ ನಾಲ್ಕು ಆಗಿದೆ. ಎಂಟುನೂರ ಅರವತ್ತೈದು ದಿನಗಳ ಕಾಲ ಪ್ರದರ್ಶನಗೊಂಡ ದಾಖಲೆಯನ್ನು ಇದು ನಿರ್ಮಿಸಿದೆ. ಈ ಮೂವಿ ಬ್ಲಾಕ್ ಬಸ್ಟರ್ ಆಗಿ ಆಗಿದೆ ಹಾಗೂ ಇದು ಜಿಯೋ ಹಾಟ್ಸ್ಟಾರ್ ಮತ್ತು ಯೂಟ್ಯೂಬ್ನಲ್ಲಿ ಅವೈಲೇಬಲ್ ಇದೆ. ಹುಡುಗಾಟ ಈ ಮೂವಿ ಎರಡು ಸಾವಿರದ ಏಳರಲ್ಲಿ ಬಂದಿದ್ದು, ಇದು ಡ್ರಾಮಾ ಮೂವಿಯಾಗಿದೆ. ಇದರ ಬಜೆಟ್ ಎರಡು ಕೋಟಿಯಾಗಿದ್ದು, ಇದರ ಕಲೆಕ್ಷನನ್ನು ಪಬ್ಲಿಕ್ನಲ್ಲಿ ಹೇಳಿಲ್ಲ ಹಾಗೂ I M D B rating ಏಳಾಗಿದ್ದು movie hit ಆಗಿದೆ. ಇದನ್ನು ನಾವು ಜಿಯೋ ಹಾಟ್ಸ್ಟಾರ್ ಹಾಗೂ ಯೂಟ್ಯೂಬ್ನಲ್ಲಿ ನೋಡಬಹುದು. ಇವರ ಚೆಲುವಿನ ಚಿತ್ತಾರ ಮೂವಿ ಎರಡು ಸಾವಿರದ ಏಳರಲ್ಲಿ ಬಂದಿದ್ದು, ಇದು ಒಂದು ಡ್ರಾಮಾ ಮೂವಿಯಾಗಿದೆ. ಇದರ ಬಜೆಟ್ ಎರಡು ಕೋಟಿಯಾಗಿದ್ದು, ಇದರ ಕಲೆಕ್ಷನ್ ಮೂವತ್ತು ಕೋಟಿಯಾಗಿದೆ. ಇದು ಚಿತ್ರಮಂದಿರಗಳಲ್ಲಿ ನೂರ ಎಪ್ಪತ್ತೈದು ದಿನಗಳ ಕಾಲ ಓಡಿದ ಮೂವಿಯಾಗಿದೆ. ಇದರ I M D B rating ಆರು ಪಾಯಿಂಟ್ ಐದಾಗಿದ್ದು, ಇದನ್ನು ಈ ಮೂವಿಯಿಂದಾಗಿ ಗಣೇಶ್ರವರಿಗೆ ನಾವು ಗೋಲ್ಡನ್ ಸ್ಟಾರ್ ಎಂದು ಕರೆಯುತ್ತೇವೆ. ಈ ಮೂವಿ ಬ್ಲಾಕ್ ಬಸ್ಟರ್ ಆಗಿ ಮಿಂಚಿದೆ. ಇದನ್ನು ನಾವು ಜಿಯೋ ಹಾಟ್ಸ್ಟಾರ್ ಹಾಗೂ ಯೂಟ್ಯೂಬ್ನಲ್ಲಿ ನೋಡಬಹುದು. ಕೃಷ್ಣ ಈ ಮೂವಿ ಎರಡು ಸಾವಿರ ಏಳರಲ್ಲಿ ಬಂದಿದ್ದು, ಇದೊಂದು ಡ್ರಾಮಾ ಮೂವಿಯಾಗಿದೆ. ಇದರ ಬಜೆಟ್ ಮೂರು ಪಾಯಿಂಟ್ ಐದು ಕೋಟಿಯಾಗಿದ್ದು, ಇದು ಚಿತ್ರಮಂದಿರಗಳಲ್ಲಿ ನೂರ ಎಪ್ಪತ್ತೈದು ದಿನಗಳ ಕಾಲ ಓಡಿದ ಮೂವಿಯಾಗಿದೆ. ಇದರ I M D B rating ಆರು ಪಾಯಿಂಟ್ ಐದಾಗಿದ್ದು, ಈ ಮೂವಿ ಹಿಟ್ ಆಗಿದೆ. ಇದನ್ನು ಕೂಡ ನಾವು ಜಿಯೋ ಹಾಟ್ಸ್ಟಾರ್ ಹಾಗೂ ಯೂಟ್ಯೂಬಲ್ಲಿ ನೋಡಬಹುದು. ಗಾಳಿಪಟ ಈ ಮೂವಿ ಎರಡು ಸಾವಿರದ ಎಂಟರಲ್ಲಿ ಬಂದಿದ್ದು, ಇದೊಂದು ಫ್ಯಾಮಿಲಿ ರೊಮ್ಯಾನ್ಸ್ ಮೂವಿಯಾಗಿದೆ. ಇದರ ಬಜೆಟ್ ನಾಲ್ಕು ಪಾಯಿಂಟ್ ಐದು ಕೋಟಿಯಾಗಿದ್ದು, ಕಲೆಕ್ಷನ್ ಹನ್ನೆರಡು ಕೋಟಿಯಾಗಿದೆ. ಇದು ಕೂಡ ನೂರ ಎಪ್ಪತ್ತೈದು ದಿನಗಳ ಕಾಲ ಚಿತ್ರಮಂದಿರದಲ್ಲಿ ಓಡಿದ ಮೂವಿಯಾಗಿದೆ. ಇದರ I M D B rating ಉತ್ತಮವಾಗಿದೆ, ಎಂಟು ಪಾಯಿಂಟ್ ಮೂರು. ಹಾಗೂ ಈ ಮೂವಿ ಹಿಟ್ಟಾಗಿದ್ದು, ಇದನ್ನು ಕೂಡ ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಅರಮನೆ ಈ ಮೂವಿ ಎರಡು ಸಾವಿರ ಎಂಟರಲ್ಲಿ ಬಂದಿದ್ದು, ಡ್ರಾಮಾ ಮೂವಿಯಾಗಿದೆ. ಇದರ ಬಜೆಟ್ ಹಾಗೂ ಕಲೆಕ್ಷನನ್ನು ಪಬ್ಲಿಕ್ನಲ್ಲಿ ಹೇಳಿಲ್ಲ ಹಾಗೂ ಈ ಮೂವಿ ಚಿತ್ರಮಂದಿರದಲ್ಲಿ ನೂರು ದಿನಗಳ ಕಾಲ ಓಡಿದೆ. ಇದರ I M D B rating ಏಳು ಪಾಯಿಂಟ್ ಐದು ಆಗಿದ್ದು, ಉತ್ತಮ ರೇಟಿಂಗ್ ಆಗಿದೆ. ಈ ಮೂವಿ ಸೂಪರ್ ಹಿಟ್ ಆಗಿದ್ದು, ಇದನ್ನು ಕೂಡ ನಾವು ಯೂಟ್ಯೂಬ್ ಹಾಗೂ ಜಿಯೋ ಸ್ಟಾರ್ನಲ್ಲಿ ನೋಡಬಹುದು. ಎರಡು ಸಾವಿರದ ಎಂಟರಲ್ಲಿ ಬಂದ ಬೊಂಬಾಟ್ ಮೂವಿ. ಇದೊಂದು ಆ್ಯಕ್ಷನ್ ಥ್ರಿಲ್ಲರ್ ಮೂವಿಯಾಗಿದೆ. ಇದರ ಕೂಡ ಬಜೆಟ್ ಹಾಗೂ ಕಲೆಕ್ಷನನ್ನು ಪಬ್ಲಿಕ್ನಲ್ಲಿ ಹೇಳಿಲ್ಲ. ಇದರ I M D B rating ಐದು ಪಾಯಿಂಟ್ ಮೂರು ಆಗಿದ್ದು, ಈ ಮೂವಿ ಫ್ಲಾಪ್ ಆಗಿದೆ. ಇದನ್ನು ಕೂಡ ನಾವು ಜಿಯೋ ಹಾಟ್ಸ್ಟಾರ್ ಹಾಗೂ ಯೂಟ್ಯೂಬ್ನಲ್ಲಿ ಫ್ರೀಯಾಗಿ ನೋಡಬಹುದು. ಎರಡು ಸಾವಿರದ ಎಂಟರಲ್ಲಿ ಬಂದ ಸಂಗಮ ಮೂವಿ. ಈ ಮೂವಿ ಒಂದು ರೊಮ್ಯಾನ್ಸ್ ಡ್ರಾಮಾ ಮೂವಿಯಾಗಿದೆ. ಇದರ ಬಜೆಟ್ ಎರಡು ಕೋಟಿಯಾಗಿದ್ದು, ಇದರ ಸ್ಪೆಸಿಫಿಕ್ ಆಗಿ ರಿಪೋ ಸ್ಪೆಸಿಫಿಕ್ ಆಗಿ ಹೇಳಿಲ್ಲ. ಹಾಗೂ ಇದರ I M D B rating ಆರು ಪಾಯಿಂಟ್ ಎಂಟಾಗಿದ್ದು ಈ ಮೂವಿ ಎವರೇಜ್ ಆಗಿದೆ. ಹಾಗೂ ಇದನ್ನು ಜಿಯೋ ಹಾಟ್ಸ್ಟಾರ್ ಯೂಟ್ಯೂಬಲ್ಲಿ ನೋಡಬಹುದು. ಎರಡು ಸಾವಿರದ ಒಂಬತ್ತರಲ್ಲಿ ಬಂದ ರೊಮ್ಯಾನ್ಸ್ ಥ್ರಿಲ್ಲರ್ ಮೂವಿ ಸರ್ಕಸ್. ಇದರ ಕಲೆಕ್ಷನ್ ಅರವತ್ತೊಂಬತ್ತು ಲಕ್ಷ ಆಗಿದ್ದು, ಆದರೆ ಬಜೆಟ್ ಐದು ಲಕ್ಷವಾಗಿದೆ. ಈ ಮೂವಿ ಕೂಡ ಫ್ಲಾಪ್ ಆಗಿದೆ. ಇದರ I M D B rating ಆರಾಗಿದ್ದು ಇದನ್ನು ಕೂಡ ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಉಲ್ಲಾಸ ಉತ್ಸಾಹ ಈ ಮೂವಿ ಎರಡು ಸಾವಿರದ ಹತ್ತರಲ್ಲಿ ಬಂದಿದ್ದು, ಇದೊಂದು ರೊಮ್ಯಾನ್ಸ್ ಕಾಮಿಡಿ ಮೂವಿಯಾಗಿದೆ. ಇದರ ಬಜೆಟ್ ಹಾಗೂ ಕಲೆಕ್ಷನನ್ನು ಕೂಡ ಪಬ್ಲಿಕ್ನಲ್ಲಿ ಹೇಳಿಲ್ಲ. ಇದರ I M D B rating ಆರು ಪಾಯಿಂಟ್ ಐದಾಗಿದ್ದು ಈ ಮೂವಿ ಫ್ಲಾಪ್ ಆಗಿದೆ. ಇದನ್ನು ಕೂಡ ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಒಂಬತ್ತರಲ್ಲಿ ಬಂದ ಮಳೆಯಲಿ ಜೊತೆಯಲಿ ಈ ಮೂವಿ ರೊಮ್ಯಾನ್ಸ್ ಡ್ರಾಮಾ ಆಗಿದ್ದು, ಇದನ್ನು ಇದರ ಬಜೆಟ್ ಕೂಡ ಹಾಗೂ ಕಲೆಕ್ಷನನ್ನು ಹೇಳಿಲ್ಲ. I M D B rating ಏಳು ಪಾಯಿಂಟ್ ಒಂದಾಗಿದ್ದು ಈ ಮೂವಿ ಹಿಟ್ ಆಗಿದೆ. ಇದು ಜಿಯೋ ಹಾಟ್ಸ್ಟಾರ್ ಹಾಗೂ ಯೂಟ್ಯೂಬ್ನಲ್ಲಿ ಅವೈಲೇಬಲ್ ಇದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಬಂದ ಏನೋ ಒಂಥರ ಈ ಮೂವಿ ಒಂದು ರೊಮ್ಯಾನ್ಸ್ ಡ್ರಾಮಾ ಮೂವಿ ಆಗಿದೆ. ಇದರ ಬಜೆಟ್ ಆರು ಕೋಟಿಯಾಗಿದ್ದು ಇದರ ಕಲೆಕ್ಷನನ್ನು ಪಬ್ಲಿಕ್ನಲ್ಲಿ ಹೇಳಿಲ್ಲ. ಹಾಗೂ I M D B rating ಆರಾಗಿದ್ದು ಈ ಮೂವಿ ಫ್ಲಾಪ್ ಆಗಿದೆ. ಇದನ್ನು ಕೂಡ ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹನ್ನೊಂದರಲ್ಲಿ ಬಂದ ಕೂಲ್ ಇದೊಂದು ರೊಮ್ಯಾನ್ಸ್ ಕಾಮಿಡಿ ಮೂವಿ ಆಗಿದೆ. ಇದರ ಬಜೆಟ್ ಹಾಗೂ ಕಲೆಕ್ಷನನ್ನು ಹೇಳಿಲ್ಲ. ಹಾಗೂ ಇದರ I M D B rating ಐದಾಗಿದ್ದು ಈ ಮೂವಿ ಫ್ಲಾಪ್ ಆಗಿದೆ. ಇದನ್ನು ಕೂಡ ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಶೈಲು ಇದೊಂದು ಎರಡು ಸಾವಿರದ ಹನ್ನೊಂದರಲ್ಲಿ ಬಂದ ರೊಮ್ಯಾನ್ಸ್ ಡ್ರಾಮಾ ಮೂವಿ ಆಗಿದೆ. ಇದರ ಬಜೆಟ್ ಹಾಗೂ ಕಲೆಕ್ಷನನ್ನು ಪಬ್ಲಿಕ್ನಲ್ಲಿ ಹೇಳಿಲ್ಲ. ಹಾಗೂ ಇದರ I M D B rating ಆರು ಪಾಯಿಂಟ್ ನಾಲ್ಕಾಗಿದ್ದು ಈ ಮೂವಿ ಎವರೇಜ್ ಆಗಿದೆ. ಇದನ್ನು ಕೂಡ ನಾವು ಜಿಯೋ ಹಾಟ್ಸ್ಟಾರ್ ಹಾಗೂ ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹನ್ನೆರಡರಲ್ಲಿ ಬಂದ ರೊಮ್ಯಾನ್ಸ್ ಡ್ರಾಮಾ ಮೂವಿ ಮುಂಜಾನೆ ಈ ಮೂವಿಯ ಬಜೆಟ್ ಹಾಗೂ ಕಲೆಕ್ಷನನ್ನು ಹೇಳಿಲ್ಲ. ಹಾಗೂ I M D B rating ಆರು ಪಾಯಿಂಟ್ ಆರು ಆರಾಗಿದೆ. ಹಾಗೂ ಈ ಮೂವಿ ಎವರೇಜ್ ಆಗಿ ಸಾಬೀತಾಗಿದೆ. ಇದು ಕೂಡ ಜಿಯೋ ಹಾಟ್ಸ್ಟಾರ್ ಹಾಗೂ ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹನ್ನೆರಡರಲ್ಲಿ ಬಂದ ರೋಮಿಯೋ ಮೂವಿ ಇದೊಂದು ರೊಮ್ಯಾನ್ಸ್ ಕಾಮಿಡಿ ಮೂವಿಯಾಗಿದೆ. ಇದರ ಮೂವಿಯ ಬಜೆಟ್ ಹಾಗೂ ಕಲೆಕ್ಷನ್ ಪಬ್ಲಿಕ್ನಲ್ಲಿ ಹೇಳಿಲ್ಲ. ಹಾಗೂ ಇದರ I M D B rating ಆರು ಪಾಯಿಂಟ್ ಏಳು ಆಗಿದ್ದು ಈ ಮೂವಿ ಫ್ಲಾಪ್ ಆಗಿದೆ. ಇದು ಕೂಡ ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹನ್ನೆರಡರಲ್ಲಿ ಬಂದ ಮಿಸ್ಟರ್ ಫೋರ್ ಟ್ವೆಂಟಿ ಈ ಮೂವಿ ಒಂದು ರೊಮ್ಯಾನ್ಸ್ ಕಾಮಿಡಿ ಮೂವಿ ಆಗಿದೆ. ಇದರ ಬಜೆಟ್ ಎರಡು ಪಾಯಿಂಟ್ ಐದು ಕೋಟಿಯಾಗಿದ್ದು ಹಾಗೂ ಕಲೆಕ್ಷನ್ ಆರು ಕೋಟಿಯಾಗಿದೆ. ಇದರ I M D B rating ಐದು ಪಾಯಿಂಟ್ ಎರಡಾಗಿದ್ದು ಈ ಮೂವಿ ಸೂಪರ್ ಹಿಟ್ ಆಗಿದೆ. ಇದನ್ನು ನಾವು ಜಿಯೋ ಹಾಟ್ಸ್ಟಾರ್ ಹಾಗೂ ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹದಿಮೂರರಲ್ಲಿ ಬಂದ ಆಟೋ ರಾಜ ಮೂವಿ ಇದೊಂದು ರೊಮ್ಯಾನ್ಸ್ ಮಿಸ್ಟ್ರಿ ಮೂವಿಯಾಗಿದ್ದು ಬಜೆಟ್ ಎರಡು ಪಾಯಿಂಟ್ ಐದು ಕೋಟಿಯಾಗಿದ್ದು ಕಲೆಕ್ಷನ್ ಆರು ಕೋಟಿಯಾಗಿದೆ. ಹಾಗೂ I M D B rating ಐದು ಪಾಯಿಂಟ್ ಎರಡು ಆಗಿದ್ದು ಈ ಮೂವಿ ಸೂಪರ್ ಹಿಟ್ ಆಗಿದೆ. ಎರಡು ಸಾವಿರದ ಹದಿಮೂರರಲ್ಲಿ ಬಂದ ರೊಮ್ಯಾನ್ಸ್ ಮಿಸ್ಟ್ರಿ ಮೂವಿ ಬಜೆಟ್ ಇಪ್ಪತ್ತು ಕೋಟಿ, ಕಲೆಕ್ಷನ್ ಇಪ್ಪತ್ತೆರಡು ಕೋಟಿ. ಈ ಮೂವಿ ಸಕ್ಕರೆ I M D B rating ಐದು ಪಾಯಿಂಟ್ ಏಳು ಆಗಿದ್ದು ಈ ಮೂವಿ ಎವರೇಜ್ ಆಗಿ ಸಾಬೀತಾಗಿದೆ. ಹಾಗೂ ಇದನ್ನು ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹದಿಮೂರರಲ್ಲಿ ಬಂದ ರೊಮ್ಯಾನ್ಸ್ ಕಾಮಿಡಿ ಮೂವಿ ಶ್ರಾವಣಿ ಸುಬ್ರಹ್ಮಣ್ಯ ಈ ಮೂವಿಯ ಬಜೆಟ್ ನಾಲ್ಕು ಕೋಟಿಯಾಗಿದ್ದು ಕಲೆಕ್ಷನ್ ಮೂವತ್ತೊಂದು ಕೋಟಿಯಾಗಿದೆ. ಇದರ I M D B rating ಆರು ಪಾಯಿಂಟ್ ಎಂಟಾಗಿದ್ದು ಈ ಮೂವಿ ಬ್ಲಾಕ್ ಬಸ್ಟರ್ ಆಗಿ ಸಾಬೀತಾಗಿದೆ. ಇದನ್ನು ಕೂಡ ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದ Dil Rangeela movie romance comedy ಮೂವಿಯಾಗಿದ್ದು ಇದರ ಬಜೆಟ್ ಐದು ಕೋಟಿಯಾಗಿದ್ದು ಕಲೆಕ್ಷನ್ ಮೂವತ್ತ್ಮೂರು ಪಾಯಿಂಟ್ ನಾಲ್ಕು ಕೋಟಿಯಾಗಿದೆ. I M D B rating ಆರು ಪಾಯಿಂಟ್ ನಾಲ್ಕು ಇದ್ದು ಮೂವಿ ಬ್ಲಾಕ್ ಬಸ್ಟರ್ ಆಗಿ ಮಿಂಚಿದೆ. ಇದನ್ನು ಕೂಡ ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹದಿನೈದರಲ್ಲಿ ಬಂದ ರೊಮ್ಯಾನ್ಸ್ ಕಾಮಿಡಿ ಮೂವಿ ಖುಷಿ ಖುಷಿಯಾಗಿ ಈ ಮೂವಿಯ ಬಜೆಟ್ ಹಾಗೂ ಕಲೆಕ್ಷನನ್ನು ಪಬ್ಲಿಕ್ನಲ್ಲಿ ಹೇಳಿಲ್ಲ. ಹಾಗೂ I M D B rating ಐದು ಪಾಯಿಂಟ್ ಎಂಟಾಗಿದ್ದು ಈ ಮೂವಿ ಫ್ಲಾಪ್ ಆಗಿದೆ. ಇದನ್ನು ಕೂಡ ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹದಿನೈದರಲ್ಲಿ ಬಂದ ಬುಗುರಿ ಈ ಮೂವಿ ಒಂದು ಆ್ಯಕ್ಷನ್ ರೊಮ್ಯಾನ್ಸ್ ಮೂವಿಯಾಗಿದೆ. ಇದರ ಬಜೆಟ್ ಅರವತ್ತೈದು ಕೋಟಿಯಾಗಿದ್ದು ಕಲೆಕ್ಷನ್ ಮಾತ್ರ ನಲವತ್ನಾಲ್ಕು ಕೋಟಿಯಾಗಿದೆ. ಈ movie I M D B rating ಆರು ಪಾಯಿಂಟ್ ಆರು ಆಗಿದ್ದು ಈ ಮೂವಿ ಫ್ಲಾಪ್ ಆಗಿದೆ. ಇದನ್ನು ನಾವು ಜಿಯೋ ಹಾಟ್ಸ್ಟಾರ್ ಹಾಗೂ ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹದಿನಾರರಲ್ಲಿ ಬಂದ action romance movie Style King ಈ ಮೂವಿಯ ಬಜೆಟ್ ಐದು ಪಾಯಿಂಟ್ ಐದು ಕೋಟಿಯಾಗಿದ್ದು ಕಲೆಕ್ಷನ್ ಹತ್ತು ಕೋಟಿಯಾಗಿದೆ. I M D B rating ಆರು ಪಾಯಿಂಟ್ ಏಳರ ಜೊತೆಗೆ ಈ ಮೂವಿ ಅವರೇಜ್ ಆಗಿ ಸಾಬೀತಾಗಿದೆ. ಝೂಮ್ ಈ ಮೂವಿ ಎರಡು ಸಾವಿರದ ಹದಿನಾರರಲ್ಲಿ ಬಂದಿದ್ದು ಇದೊಂದು ಕಾಮಿಡಿ ರೊಮ್ಯಾನ್ಸ್ ಮೂವಿಯಾಗಿದೆ. ಬಜೆಟನ್ನು ಪಬ್ಲಿಕ್ನಲ್ಲಿ ಹೇಳಿಲ್ಲ ಹಾಗೂ ಇದರ ಕಲೆಕ್ಷನ್ ಹತ್ತು ಕೋಟಿಯಾಗಿದ್ದು I M D B rating ಐದು ಪಾಯಿಂಟ್ ಏಳಾಗಿದ್ದು ಮೂವಿ ಹಿಟ್ ಆಗಿದೆ ಹಾಗೂ ಜಿಯೋ ಹಾಟ್ಸ್ಟಾರ್ ಹಾಗೂ ಯೂಟ್ಯೂಬ್ನಲ್ಲಿ ಅವೈಲೇಬಲ್ ಇದೆ. ಎರಡು ಸಾವಿರದ ಹದಿನಾರರಲ್ಲಿ ಬಂದ ಮುಂಗಾರು ಮಳೆ ಟು ಈ ಇದೊಂದು ಕಾಮಿಡಿ ರೊಮ್ಯಾನ್ಸ್ ಮೂವಿಯಾಗಿದೆ. ಇದರ ಬಜೆಟ್ ಹತ್ತು ಕೋಟಿಯಾಗಿದ್ದು ಕಲೆಕ್ಷನ್ ಇಪ್ಪತ್ತ್ಮೂರು ಕೋಟಿಯಾಗಿದೆ. I M D B rating ಆರು ಪಾಯಿಂಟ್ ಒಂದರೊಂದಿಗೆ ಈ ಮೂವಿ ಹಿಟ್ ಆಗಿದೆ. ಇದನ್ನು ಜಿಯೋ ಹಾಟ್ಸ್ಟಾರ್ ಹಾಗೂ ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹದಿನಾರರಲ್ಲಿ ಬಂದ ಸುಂದರಾಂಗ ಜಾಣ ಇದೊಂದು ಕಾಮಿಡಿ ರೊಮ್ಯಾನ್ಸ್ ಮೂವಿಯಾಗಿದ್ದು ಇದರ ಬಜೆಟ್ ಹಾಗೂ ಕಲೆಕ್ಷನ್ ಅನ್ನು ಪಬ್ಲಿಕ್ನಲ್ಲಿ ಹೇಳಿಲ್ಲ. I M D B rating ಏಳು ಪಾಯಿಂಟ್ ಒಂದಾಗಿದ್ದು ಈ ಮೂವಿ ಎವರೇಜ್ ಆಗಿ ಸಾಬೀತಾಗಿದೆ. ಇದನ್ನು ಕೂಡ ನಾವು ಜಿಯೋ ಹಾಟ್ಸ್ಟಾರ್ ಹಾಗೂ ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹದಿನೇಳರಲ್ಲಿ ಬಂದ ಆ್ಯಕ್ಷನ್ ಕಾಮಿಡಿ ಮೂವಿಯಾದ ಪಟಾಕಿ ಇದರ ಬಜೆಟ್ ಹಾಗೂ ಕಲೆಕ್ಷನ್ ಅನ್ನು ಕೂಡ ಹೇಳಿಲ್ಲ. I M D B rating ಐದು ಪಾಯಿಂಟ್ ಐದಾಗಿದ್ದು ಈ ಮೂವಿ ಹಿಟ್ ಆಗಿದೆ. ಇದು ಜಿಯೋ ಹಾಟ್ಸ್ಟಾರ್ ಹಾಗೂ ಯೂಟ್ಯೂಬ್ನಲ್ಲಿ ಅವೈಲೇಬಲ್ ಇದೆ. ಎರಡು ಸಾವಿರದ ಹದಿನೇಳರಲ್ಲಿ ಬಂದ ಮುಗುಳುನಗೆ ಮೂವಿ ಇದೊಂದು ರೊಮ್ಯಾನ್ಸ್ ಕಾಮಿಡಿ ಮೂವಿಯಾಗಿದ್ದು ಇದರ ಬಜೆಟ್ ಹಾಗೂ ಕಲೆಕ್ಷನನ್ನು ಕೂಡ ಹೇಳಿಲ್ಲ. I M D B rating ಎರಡು ಸಾವಿರ ಏಳು ಏಳು ಪಾಯಿಂಟ್ ಮೂರರೊಂದಿಗೆ ಈ ಮೂವಿ ಫ್ಲಾಪ್ ಆಗಿದೆ. ಇದನ್ನು ಕೂಡ ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹದಿನೇಳರ ಚಮಕ್ ಈ ಮೂವಿ ಒಂದೊಂದು ರೊಮ್ಯಾನ್ಸ್ ಕಾಮಿಡಿ ಮೂವಿಯಾಗಿದ್ದು ಬಜೆಟ್ ಹತ್ತು ಕೋಟಿಯಾಗಿದ್ದು ಕಲೆಕ್ಷನ್ ಇಪ್ಪತ್ತೊಂದು ಕೋಟಿಯಾಗಿದೆ. I M D B rating ಆರು ಪಾಯಿಂಟ್ ಏಳರ ಜೊತೆಗೆ ಈ ಮೂವಿ ಸೂಪರ್ ಹಿಟ್ ಆಗಿದೆ. ಇದು ಕೂಡ ನಾವು ಜಿಯೋ ಹಾಟ್ಸ್ಟಾರ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹದಿನೆಂಟರಲ್ಲಿ ಬಂದ ಆರೆಂಜ್ ಮೂವಿ ಇದೊಂದು ರೊಮ್ಯಾನ್ಸ್ ಕಾಮಿಡಿ ಮೂವಿಯಾಗಿದ್ದು ಇದರ ಬಜೆಟ್ ಮೂವತ್ತು ಕೋಟಿ ಹಾಗೂ ಕಲೆಕ್ಷನ್ ಮೂವತ್ತೈದು ಕೋಟಿ. I M D B rating ಆರು ಆರು ಪಾಯಿಂಟ್ ಏಳರೊಂದಿಗೆ ಈ ಮೂವಿ ಎವರೇಜ್ ಆಗಿದೆ. ಇದನ್ನು ಕೂಡ ನಾವು ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದ ನೈಂಟಿ ನೈನ್ ಈ ಮೂವಿ ಒಂದು ರೊಮ್ಯಾನ್ಸ್ ಡ್ರಾಮಾ ಮೂವಿಯಾಗಿದ್ದು ಬಜೆಟ್ ಹತ್ತು ಕೋಟಿ ಹಾಗೂ ಕಲೆಕ್ಷನ್ ಹತ್ತು ಪಾಯಿಂಟ್ ಏಳು ಕೋಟಿ. ಇದರ I M D B ರೇಟಿಯೊಂದಿಗೆ ಇದು ಆರು ಪಾಯಿಂಟ್ ಐದು ಆಗಿದ್ದು ಮೂವಿ ಮಾಡರೇಟ್ ಹಿಟ್ ಆಗಿದೆ. ಇದು ಜಿಯೋ ಸ್ಟಾರ್ ಹಾಗೂ ಯೂಟ್ಯೂಬ್ನಲ್ಲಿ ನೋಡಬಹುದು. ಎರಡು ಸಾವಿರದ ಹತ್ತೊಂಬತ್ತರ ಗೀತಾ ಮೂವಿಯು ಒಂದು ರೊಮ್ಯಾನ್ಸ್ ಡ್ರಾಮಾ ಮೂವಿಯಾಗಿದ್ದು ಬಜೆಟ್ ಮೂರು ಕೋಟಿ ಹಾಗೂ ಕಲೆಕ್ಷನ್ ಇಪ್ಪತ್ತೊಂದು ಕೋಟಿ. I M D B rating ಆರರೊಂದಿಗೆ ಈ ಮೂವಿ ಹಿಟ್ ಆಗಿದೆ. ಇದನ್ನು ನಾವು ಯೂಟ್ಯೂಬ್ನಲ್ಲಿ ಕೂಡ ನೋಡಬಹುದು. ಎರಡು ಸಾವಿರದ ಹತ್ತೊಂಬತ್ತರ ಇದೊಂದು ಹಾರರ್ ಕಾಮಿಡಿ ಮೂವಿಯಾಗಿದ್ದು ಇದರ ಬಜೆಟನ್ನು ಹಾಗೂ ಕಲೆಕ್ಷನ್ ಕೂಡ ಹೇಳಿಲ್ಲ ಹಾಗೂ I M D B rating ಐದು ಪಾಯಿಂಟ್ ಎರಡಾಗಿದ್ದು ಈ ಮೂವಿ ಫ್ಲಾಪ್ ಆಗಿದೆ. ಎರಡು ಸಾವಿರದ ಇಪ್ಪತ್ತೊಂದರ ಸಖತ್ ಮೂವಿ ಇದೊಂದು ಕಾಮಿಡಿ ಡ್ರಾಮಾ ಮೂವಿಯಾಗಿದ್ದು ಬಜೆಟ್ ಏಳು ಕೋಟಿ ಆಗಿದೆ ಹಾಗೂ ಕಲೆಕ್ಷನನ್ನು ಪಬ್ಲಿಕ್ನಲ್ಲಿ ಹೇಳಿಲ್ಲ. I M D B rating ಏಳು ಪಾಯಿಂಟ್ ಮೂರರ ಜೊತೆಗೆ ಈ ಮೂವಿ ಅವರೇಜ್ ಆಗಿ ಸಾಬೀತಾಗಿದೆ. ಇದು ಕೂಡ Sun X T V, Jio T V, Airtel Xstream ಪ್ಲೇಯಲ್ಲಿ ನಾವು ಇದು ಮೂವಿಯನ್ನು ನೋಡಬಹುದು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿಡುಗಡೆಯಾದ ಗಾಳಿಪಟ ಟು ಇದೊಂದು ಕಾಮಿಡಿ ರೊಮ್ಯಾನ್ಸ್ ಮೂವಿಯಾಗಿದ್ದು ಬಜೆಟ್ ಇಪ್ಪತ್ತೈದು ಕೋಟಿಯಾಗಿದ್ದು ಕಲೆಕ್ಷನ್ ನಲವತ್ತು ಕೋಟಿಯಾಗಿದೆ. I M D B rating ಆರರೊಂದಿಗೆ ಈ ಮೂವಿ ಹಿಟ್ ಆಗಿದೆ. ಈ ಮೂವಿಯನ್ನು ಕೂಡ ನಾವು ಜಿಯೋ ಹಾಟ್ಸ್ಟಾರ್, ಜಿ ಫೈವ್ ಹಾಗೂ ಅಮೆಜಾನ್ ಪ್ರೈಮಲ್ಲಿ ನೋಡಬಹುದು. ಎರಡು ಸಾವಿರದ ಇಪ್ಪತ್ತೆರಡರ ಟ್ರಿಪಲ್ ರೈಡಿಂಗ್ ಇದೊಂದು ಕಾಮಿಡಿ ರೊಮ್ಯಾನ್ಸ್ ಮೂವಿಯಾಗಿದ್ದು ಇದರ ಬಜೆಟನ್ನು ಪಬ್ಲಿಕ್ನಲ್ಲಿ ಹೇಳಿಲ್ಲ ಹಾಗೂ ಕಲೆಕ್ಷನ್ ಒಂದು ಪಾಯಿಂಟ್ ಐದು ಕೋಟಿಯಾಗಿದ್ದು I M D B rating ಸಾಧಾರಣವಾಗಿ ನಾಲ್ಕು ಪಾಯಿಂಟ್ ಐದಾಗಿದ್ದು ಈ ಮೂವಿ ಆ್ಯಾವ್ರೇಜ್ ಆಗಿ ಸಾಬೀತಾಗಿದೆ. ಇದನ್ನು ನಾವು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ನೋಡಬಹುದು. ಎರಡು ಸಾವಿರದ ಇಪ್ಪತ್ತ್ಮೂರರ ಬಾಣದ ಇದೊಂದು ಕಾಮಿಡಿ ರೊಮ್ಯಾನ್ಸ್ ಮೂವಿಯಾಗಿದ್ದು ಬಜೆಟನ್ನು ಪಬ್ಲಿಕ್ನಲ್ಲಿ ಹೇಳಿಲ್ಲ ಹಾಗೂ ಕಲೆಕ್ಷನ್ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಕೋಟಿರೊಂದಿಗೆ I M D B rating ಐದು ಪಾಯಿಂಟ್ ಏಳರೊಂದಿಗೆ ಈ ಮೂವಿ ಅವರೇಜ್ ಆಗಿ ಸಾಬೀತಾಗಿದೆ. ಇದನ್ನು ನಾವು ಏರ್ಟೆಲ್ ಎಕ್ಸ್ಟ್ರೀಮ್ ಪ್ಲೇ ಹಾಗೂ ಸನ್ ನೆಕ್ಸ್ಟ್ ಟಿವಿಯಲ್ಲಿ ನೋಡಬಹುದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ comedy romance movie Krishna Pranaya Sakhi ಇದರ ಬಜೆಟ್ನಲ್ಲೂ ಪಬ್ಲಿಕ್ನಲ್ಲಿ ಹೇಳಿಲ್ಲ ಹಾಗೂ ಕಲೆಕ್ಷನ್ ಹತ್ತೊಂಬತ್ತು ಪಾಯಿಂಟ್ ನಾಲ್ಕರ ಜೊತೆಗೆ I M D B rating seven point three ಆಗಿ ಈ ಮೂವಿ ಹಿಟ್ ಆಗಿದೆ. ಇದು ಕೂಡ ಎಕ್ಸ್ಟ್ರೀಮ್ ಪ್ಲೇ ಹಾಗೂ ಸನ್ ನೆಕ್ಸ್ಟ್ ಟಿವಿಯಲ್ಲಿ ನೋಡಬಹುದು. ಇವರ ಮುಂಬರುವ ಮೂವಿ your sincerely Rama ಹಾಗೂ ಪಿನಾಕ. ಇದನ್ನು ನಾವು ಇವರ ಮುಂಬರುವ ಮೂವಿ.